ದಲಿತ, ದಮನಿತ ಸಮುದಾಯಗಳು ಅಂಬೇಡ್ಕರ್ ಅವರನ್ನು ಮಾದರಿಯನ್ನಾಗಿಸಿಕೊಂಡು ತಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ ಸಂವಿಧಾನದ ಉಳಿವಿನ ಹೋರಾಟಕ್ಕೆ ಅಣಿಗೊಳಿಸಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಂದ ಮಾತ್ರ ವಿಮೋಚನೆ ಸಾಧ್ಯ ಎಂದು ಹಿರಿಯ ಪತ್ರಕರ್ತರಾದ ಟೆಲೆಕ್ಸ್ ರವಿ ತಿಳಿಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರ ಸಮೀಪದ ದಾಸಕೊಪ್ಪ ಗ್ರಾಮದಲ್ಲಿ ಹಮ್ಮಿಕೊಂಡಂತಹ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಟೆಲೆಕ್ಸ್ ರವಿ ಅವರು, ಜಾತಿ ವ್ಯವಸ್ಥೆಯಿಂದ ಕೂಡಿದ ಈ ದೇಶಕ್ಕೆ ಕೇವಲ ರಾಜಕೀಯ ಸ್ವಾತಂತ್ರ್ಯದಡಿಯಿಂದ ಉಪಯೋಗವಿಲ್ಲ. ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಾಗ ಮಾತ್ರವೇ ಅದುವೇ ನಿಜವಾದ ಸ್ವಾತಂತ್ರ್ಯವಾಗುತ್ತದೆ ಎಂಬ ನೈಜ ಸ್ವಾತಂತ್ರ್ಯದ ಅರಿವು ಮೂಡಿಸಿದವರು ಅಂಬೇಡ್ಕರ್ ಎಂದು ಮಾತನಾಡಿದರು. ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆರೆದ ವಾಹನದಲ್ಲಿ ವಿವಿಧ ಕಲಾ ತಂಡದೊಂದಿಗೆ ಮೆರವಣಿಗೆಯನ್ನು ಮಾಡಲಾಯಿತು. ಹಾಗೆ ದಾಸಕೊಪ್ಪ ವೃತ್ತಕ್ಕೆ ಅಂಬೇಡ್ಕರ್ ವೃತ್ತವೆಂದು ನಾಮಕರಣ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪನ್ಯಾಸ ನೀಡಿದ ರವಿಕುಮಾರ್, ಟೆಲೆಕ್ಸ್ ರವಿ.
ಇರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರೇ, ನಿಮ್ಮೆಲ್ರಿಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಅದರ ಜೊತೆಗೆ ಹಸಿರು ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನದ ಶುಭಾಶಯಗಳು ಕೂಡ. ಇದು ನನ್ನ ಜವಾಬ್ದಾರಿ, ಇದು ನನ್ನ ಹೊಣೆಗಾರಿಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡೋದು ಅಂದರೆ ನನ್ನ ಎದೆ 56 ಇಂಚು ಹಿಗ್ಗುತ್ತೆ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ a symbol of the knowledge, ಅಂದರೆ ಜ್ಞಾನದ ಸಂಕೇತ. ಯಾರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಯಾರಿಗಾರು ಪ್ರಶ್ನೆ ಕೇಳಿದರೆ ಸಾಮಾನ್ಯವಾಗಿ ಸಂವಿಧಾನ ಶಿಲ್ಪಿ ಅಂತ ಹೇಳ್ಬಿಟ್ಟು ಒಂದು ಮಾತಿನಲ್ಲೇ ಮುಗಿಸ್ಬಿಡ್ತಾರೆ. ಆದರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಅಂತೇಳಿ ಹುಡುಕ್ತಾ ಹೋದರೆ ವಚನಕಾರರು ಒಂದು ಮಾತನ್ನು ಹೇಳ್ತಾರೆ ವಚನದಲ್ಲಿ: ಜಗದಗಲ ಮುಗಿಲಗಲ ಮಿಗೆಯಗಲ ಪಾತಾಳದಿಂದ ಅತ್ತತ್ತ ನಿನ್ನ ಶ್ರೀಚರಣ, ಮುಗಿಲಿನಿಂದ ಅತ್ತತ್ತ ಆಕಾಶದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ. ಅಂದರೆ ಶರಣರು ಶಿವನನ್ನ ಹೇಗೆ ವರ್ಣಿಸ್ತಾರೆ ಅಂದರೆ, ಅವನು ಜಗದಗಲ ಮುಗಿಲಗಲ ಮಿಗೆಯಗಲ ಆಕಾಶದಿಂದ ಅತ್ತತ್ತ ಅವನ ಶ್ರೀ ಮುಕುಟ ಇದೆ, ತಲೆ ಇದೆ, ಪಾತಾಳದಿಂದ ಅತ್ತತ್ತ ಅವನ ಶ್ರೀ ಪಾದಗಳಿದ್ದಾವೆ. ಅಷ್ಟು ದೊಡ್ಡ ವಿಸ್ತಾರವಾದಂಥ ಶಿವಸ್ವರೂಪಿಯನ್ನು ವರ್ಣಿಸ್ತಾರಲ್ಲ, ಅಂಬೇಡ್ಕರ್ ಅವ್ರನ್ನ ವರ್ಣಿಸೋದಕ್ಕೆ ಅಥವಾ ಅಂಬೇಡ್ಕರ್ ಅವ್ರನ್ನ ಕಾಣೋದಕ್ಕೆ ನಾವು ಹೊರಟ್ರೆ ಅಂಬೇಡ್ಕರ್ ಶಿವನಿಗೂ ಮೀರಿದಷ್ಟು ವಿಸ್ತಾರವಾಗಿ ನಮಗೆ ಕಾಣಿಸ್ತಾರೆ.
ಯಾರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್? ಅಂಬೇಡ್ಕರ್ ಅಂದರೆ ಯಾರು? ಅಂಬೇಡ್ಕರ್ ಅಂದರೆ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ವೈಚಾರಿಕತೆ, ಜ್ಞಾನ, ವಿಜ್ಞಾನ, ಎಷ್ಟೊಂದು ರೂಪ ರೂಪಕಗಳನ್ನು ಕೊಟ್ಕೊಂಡು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕಾಣ್ಬೋದು. ನಾನೇನಾದ್ರು ಇವತ್ತು ನಿಂತು ಮಾತಾಡ್ತಿದ್ದೀನಿ ಅಂದರೆ ಜೈವಿಕವಾಗಿ ನನ್ನ ಹುಟ್ಟಿಸಿದಂಥ ಅಡದಂಥ ತಂದೆ ತಾಯಿಗಳ ಕಾರಣ ಇರ್ಬೋದು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಂಥ ಒಂದು ವೇದಿಕೆಯಲ್ಲಿ ನಾನು ಇಷ್ಟೊಂದು ನನ್ನ ಮಿತಿಯಲ್ಲಿ, ಜ್ಞಾನದ ಮಿತಿಯಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಬಂಧುಗಳೇ, ನಮ್ಮಪ್ಪ ವಿದ್ಯೆ ಕಲ್ತಿಲ್ಲ, ನಮ್ಮಮ್ಮ ವಿದ್ಯೆ ಕಲ್ತಿರ್ಲಿಲ್ಲ. ನಾನೊಬ್ಬ ಜಾಡು ಮಾಲಿಯ ಮಗ, ಒಬ್ಬ ಚಮ್ಮಾರನ ಮಗ ನಾನು. ನನಗೆ ನಾನೊಬ್ಬ ಚಮ್ಮಾರನ ಮಗ ಅಂತ ಹೇಳ್ಕೊಳ್ಳೋದ್ರಲ್ಲಿ ನನಗೆ ತುಂಬ ಹೆಮ್ಮೆ ಇದೆ. ಅಂತ ಚಮ್ಮಾರನ ಮಗ ಇವತ್ತಿಲ್ಲಿ ನಿಂತ್ಕೊಂಡು ಒಬ್ಬ ಮಹಾನ್ ವ್ಯಕ್ತಿಯ ಕುರಿತು ಮಾತನಾಡೋದು ಅಂದರೆ ನನ್ನ ಜೀವನದ ಅತ್ಯಂತ ಸೌಭಾಗ್ಯದ ಕ್ಷಣ ಅಂತೇಳಿ ನಾನು ಅಂದ್ಕೊಳ್ತೀನಿ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕನ್ನ ಬಹಳಷ್ಟು ಜನ ಈಗಾಗಲೇ ಚೆನ್ನಾಗಿ ತಿಳ್ಕೊಂಡಿದ್ದೀರಿ. ಅವ್ರು ಮಂಡಿಸ್ತಕ್ಕಂಥ ಪ್ರಬಂಧಕ್ಕೆ ಇಡೀ ಜಗತ್ತಿನ ದೊಡ್ಡ ದೊಡ್ಡ ಪಂಡಿತರು ತಲೆ ತೂಗ್ತಾರೆ. ಅವಾಗ ಅವ್ರ ಗುರುಗಳು ಹೇಳ್ತಾರೆ, ಭವಿಷ್ಯದಲ್ಲಿ ಅತ್ಯಂತ ಕರಾರುವಕ್ಕಾದಂಥ ವೈಜ್ಞಾನಿಕವಾದಂಥ ಪ್ರಬಂಧವನ್ನು ಮಂಡನೆಯನ್ನು ನಾನು ಇವತ್ತು ನನ್ನ ಅಂಬೇಡ್ಕರ್ ಅವರಿಂದ ಕಾಣ್ತಾ ಇದ್ದೀನಿ ನಾನು ಅಂತ ಸರ್ವಶ್ರೇಷ್ಠ ವಿದ್ವತ್ತನ್ನು ಸಂಪಾದಿಸ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. 32 ಡಿಗ್ರಿ ಪಡ್ಕೊಂಡಿದ್ದಾರೆ. ಈ ಜಗತ್ತಿನಲ್ಲಿ ಯಾರೂ ಕೂಡ ಇಷ್ಟೊಂದು ಡಿಗ್ರಿಯನ್ನು ಪಡ್ಕೊಂಡಿಲ್ಲ. ಅವ್ರು 26 ವರ್ಷಕ್ಕೆ ಈ ಪ್ರಬಂಧ ಮಂಡಿಸ್ಬೇಕಾದ್ರೆ ಅವ್ರು 3500 ಪುಸ್ತಕಗಳನ್ನು ಬರೆದಿದ್ರು. ಅದು ಯಾರ ಬಗ್ಗೆ ಬರೆದಿದ್ರು ಅಂದ್ರೆ ಮನುಷ್ಯತ್ವದ ಬಗ್ಗೆ ಬರೆದಿದ್ರು, ಭಾರತದ ಜಾತಿಯ ವ್ಯವಸ್ಥೆ ಬಗ್ಗೆ ಬರೆದಿದ್ರು, ಮನುಷ್ಯ ಮನುಷ್ಯನನ್ನು ಮನುಷ್ಯನ ರೀತಿ ಕಾಣ್ದಲೇ ಇರ್ತಕ್ಕಂಥ ಒಂದು ಕುವ್ಯವಸ್ಥೆಯ ಬಗ್ಗೆ ಬರೆದಿದ್ರು. ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಮನುಷ್ಯನನ್ನು ವಿಭಜಿಸ್ತಕ್ಕಂಥ, ವರ್ಗೀಕರಣ ಮಾಡ್ತಕ್ಕಂಥ, ಶೋಷಣೆ ಮಾಡ್ತಕ್ಕಂಥ ಈ ಭಾರತೀಯ ವ್ಯವಸ್ಥೆಯ ಬಗ್ಗೆ ಬರೆದಿದ್ರು. ಅಂತ ಮಹಾನ್ ವ್ಯಕ್ತಿ ಮುಂದೆ ಸಂವಿಧಾನ ಬರೀಬೇಕಾದ್ರೆ ಭಾರತಕ್ಕೆ 1946ರಿಂದ 49ರವರೆಗೂ ಕೂಡ ಭಾರತದ ಸಂವಿಧಾನ ರಚನೆಯ ಸಂದರ್ಭಗಳನ್ನು ನೀವು ಓದಬೇಕು, ಅಧ್ಯಯನ ಮಾಡಬೇಕು. ಅದನ್ನು ಓದಿದ್ರೆ ಮೈ ರೋಮಗಳು ನಿಂತ್ಕೊಳ್ತವೆ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಿದ್ದಂಥ ಶಕ್ತಿ, ಬುದ್ಧಿಮತ್ತೆ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡೋ ಬರೋಡ ಮಹಾರಾಜರು ಅವರಿಗೆ ಸ್ಕಾಲರ್ಶಿಪ್ ಕೊಟ್ಟು ಕಳಿಸ್ತಾರೆ, ಚೆನ್ನಾಗಿ ಓದ್ಕೊಂಡ್ ಬಾರಪ್ಪ ನೀನು ಅಂತೇಳಿ. ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ PhDಗಳನ್ನು ಮುಗಿಸ್ಕೊಂಡು ವಾಪಸ್ ಬರ್ತಾರೆ ಗುಜರಾತಿಗೆ. ಬರೋಡಾದ ರಾಜರು ಅವರಿಗೆ ಒಂದು ಹುದ್ದೆಯನ್ನು ಕೊಡ್ತಾರೆ, ಕೆಲಸವನ್ನು ಕೊಡ್ತಾರೆ. ಇಡೀ ರಾಜ್ಯದ ಅತ್ಯಂತ ಮುಖ್ಯವಾದಂಥ ಹುದ್ದೆ ಅದು. ಡಿಫೆನ್ಸ್ ಸೆಕ್ರೆಟರಿಯಾಗಿ ಅವರನ್ನು ನೇಮಕ ಮಾಡ್ತಾರೆ. ಆದರೆ ಅವ್ರ ಕಚೇರಿಯಲ್ಲಿ ಅಲ್ಲೂ ಕೂಡ ಜಾತಿ ಅವರನ್ನು ಬಿಡೋದಿಲ್ಲ. ಕಡತಗಳನ್ನು ಒಬ್ಬ ಅಟೆಂಡರು ಹೊರಗಡೆ ನಿಂತು ಅವ್ರ ಟೇಬಲ್ ಮೇಲೆ ಒಗಾಸ್ತಾನೆ. ಅವ್ರು ಬರ್ಬೇಕಾದ್ರೆ ರೆಡ್ ಕಾರ್ಪೆಟ್ ಹಾಕಿರ್ತಾರಲ್ಲ, ಅದನ್ನು ತುಳಿದು ಬಿಟ್ರೆ ಮೈಲ್ಗೆ ಆಗ್ಬಿಡುತ್ತೆ ಅಂತೇಳಿ ಸುತ್ತಿಟ್ಟು ಬಿಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಆ ಜಾತಿಯ ಕ್ರೌರ್ಯವನ್ನು, ನಾನಿಷ್ಟು ಓದಿದ್ರು ಕೂಡ ನನ್ನನ್ನು ಜಾತಿ ಆಧಾರದ ಮೇಲೆ ಗುರುತಿಸ್ತಾ ಇದ್ದಾರಲ್ಲ ಈ ಜನ, ಬಹಳ ನೊಂದ್ಕೊಳ್ತಾರೆ. ಬಂದು ಇಲ್ಲಿರಬಾರ್ದು, ನಾನು ಬೇರೆ ಎಲ್ಲಾದ್ರೂ ಹೋಗ್ಬಿಡ್ಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಆ ಕಚೇರಿ ಬಿಟ್ಟು ಹೊರಗೆ ಬರ್ತಾರೆ. ಅವ್ರು ಮನಸ್ಸು ಮಾಡಿದ್ರೆ ವಿದೇಶಗಳಲ್ಲಿ ಅವರಿಗೆ ಅತ್ಯಂತ ಶ್ರೇಷ್ಠವಾದ ಹುದ್ದೆ, ಕೈ ತುಂಬ ಸಂಬಳ ಕೊಡ್ತಕ್ಕಂಥ ಅವಕಾಶಗಳಿತ್ತು ಅವರಿಗೆ. ಹೋಗ್ಬೋದಿತ್ತು, ಈ ದೇಶದ ವ್ಯವಸ್ಥೆ ಬೇಡ, ಇಷ್ಟೊಂದು ಅವಮಾನ ಮಾಡ್ತಾರೆ, ನಾನು ಇಲ್ಲಿ ಇರಬಾರ್ದು ಅಂತೇಳಿ. ಆದರೆ ಅವ್ರು ಹೊರಗೆ ಬಂದು ಕುತ್ಕೊಂಡು ಒಂದು ಮರದ ಕೆಳಗೆ ಕುತ್ಕೊಂಡು ಗಳ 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 ಅತ್ತು ಬಿಡ್ತಾರೆ. ನಾನು ಇಷ್ಟೊಂದು ಓದಿದ್ದೀನಿ, ನನ್ನ ವಿದ್ಯೆಗೂ ಬೆಲೆ ಕೊಡ್ತಾ ಇಲ್ಲ ಇವರು, ನನ್ನ ಜಾತಿಯನ್ನು ನೋಡ್ತಾ ಇದ್ದಾರೆ ಅಂತೇಳಿ. ಅವಾಗ ಯೋಚನೆ ಮಾಡ್ತಾರೆ, ನಾನು ಒಂದ್ಸರಿ ವಾಪಸ್ಸು ವಿದೇಶಕ್ಕೆ ಹೋಗ್ಬಿಡೋಣ, ಅಲ್ಲೋಗಿ ಸೆಟ್ಲ್ ಆಗ್ಬಿಡ್ಬೇಕು ಅಂತೇಳಿ. ಆದರೆ ಒಂದು ಕ್ಷಣ ಈ ದೇಶದ ತನ್ನ ಜನರ ಬಗ್ಗೆ ಯೋಚನೆ ಮಾಡ್ತಾರೆ. ನಾನು ಇಷ್ಟೆಲ್ಲ ಓದಿದ್ದು ನನ್ನ ಸ್ಥಿತಿಯೇ ಹಿಂಗಿರ್ಬೇಕಾದ್ರೆ, ಏನೂ ಓದಲೇ ಇರ್ತಕ್ಕಂಥ, ಇನ್ನೂ ಅಕ್ಷರದ ಜ್ಞಾನವೇ ಇರ್ತಕ್ಕಂಥ, ಸ್ಕೂಲ್ ಮೆಟ್ಲೇ ಹತ್ತಿರ್ತಕ್ಕಂಥ ನನ್ನ ಜನಸಮುದಾಯಗಳು ಪರಿಸ್ಥಿತಿ ಏನಾಗಬೇಕು? ಅವ್ರನ್ನೆಲ್ಲ ಇದರಿಂದ ಬಿಡುಗಡೆಗೊಳಿಸ್ಬೇಕು, ಈ ಸಂಕೋಲೆಯಿಂದ ಬಿಡುಗಡೆಗೊಳಿಸ್ಬೇಕು ಅವ್ರನ್ನೆಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಭಾರತದಲ್ಲೇ ಇರ್ತೀನಿ, ನನ್ನ ಜನರ ವಿಮೋಚನೆಗೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿ ನಿರ್ಧಾರ ತಗೊಂಡು ಅವತ್ತಿಂದ ಈ ದೇಶದಲ್ಲಿ ದಲಿತ ದಮನಿತರ ವಿಮೋಚನೆಗೋಸ್ಕರ ಹೋರಾಟವನ್ನು ಮಾಡ್ತಾರೆ, ಪ್ರತಿಜ್ಞೆಯನ್ನು ಮಾಡ್ತಾರೆ. ಮಟ್ಟಿಗೆ ಅಂದರೆ ಈ ದೇಶಕ್ಕೆ ಒಂದು ಸರ್ವಶ್ರೇಷ್ಠ ಸಂವಿಧಾನವನ್ನು, ಉತ್ಕೃಷ್ಟವಾದ ಸಂವಿಧಾನವನ್ನು ಕೊಡ್ತಕ್ಕಂಥ ಸಂದರ್ಭವನ್ನು ಒದಗಿಸ್ಕೊಡುತ್ತೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ವಿದ್ಯೆ, ನೀವು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗುತ್ತೆ. ಶಿಕ್ಷಣದಿಂದ ಜ್ಞಾನ ಸಂಪಾದನೆ ಆಗುತ್ತೆ. ಜ್ಞಾನ ಸಂಪಾದನೆಯಿಂದ ನಿಮ್ಮ ನೈತಿಕ ಶಕ್ತಿ ಹೆಚ್ಚುತ್ತೆ. ನೈತಿಕ ಶಕ್ತಿ ಇದ್ದಂಥ ವ್ಯಕ್ತಿ ಒಬ್ಬ ಹೋರಾಟವನ್ನು ಮಾಡಬಲ್ಲ. ಹೋರಾಟ ಮಾಡಿದಾಗ ಮಾತ್ರ ನಿಮಗೆ ಫಲವನ್ನು ಸಿಗುತ್ತೆ. ಯಾರೂ ನಿಮ್ಮನ್ನು ಕರೆದು ಕುರ್ಚಿ ಕೊಡೋದಿಲ್ಲ, ಯಾರೂ ನಿಮ್ಮನ್ನು ಕರೆದು ಕುರ್ಚಿ ಕೊಡೋದಿಲ್ಲ. ನಿಮ್ಮ ಸಾಧನೆಯಿಂದ, ನಿಮ್ಮ ಪಾಂಡಿತ್ಯದಿಂದ ಮೇಲಕ್ಕೆ ಈ ಸಮಾಜದಲ್ಲಿ ಮೇಲಕ್ಕೆ ಬರಬೇಕಾಗಿದೆ. ನಾವು ವಿದ್ಯೆಯೊಂದೇ ಸಾಧನೆಯ ಮೆಟ್ಟಿಲು ಅಂತಕ್ಕಂಥದ್ದನ್ನ ಅವತ್ತೇ ಸಾಧನೆ ಮಾಡಿಕೊಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕರ್ನಾಟಕ ರಾಜ್ಯ ಸಮಗಾರ ಸಂಘ ಬೆಂಗಳೂರಿನ ರಾಜ್ಯ ಉಪಾಧ್ಯಕ್ಷರಾದ ವಾಸು ವಕೀಲರು ದಾಸಕೊಪ್ಪ.
ಈ ದಿನ ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತವನ್ನು ಈ ದಿನ ಅನಾವರಣ ಮಾಡೋದ್ರ ಮೂಲಕ ನಮ್ಮ ಯುವ ಯುವಕರು ಬಹಳ ಕೆಲಸವನ್ನು ಮಾಡಿ ಸಂಬಂಧಪಟ್ಟ ಎಲ್ಲ ಇಲಾಖೆಯವರ ಅನುಮತಿಯನ್ನು ಪಡೆದು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮತ್ತು ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಬಹಳ ಸಂತೋಷ ಆಗತ್ತೆ. ನಾವೆಲ್ಲರೂ ಕೂಡ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ಅಂಬೇಡ್ಕರ್ ಭವನದಲ್ಲಿ ಬಹಳ ಸರಳವಾಗಿ ಆಚರಣೆ ಮಾಡ್ತಿದ್ವಿ. ಅದು ಪ್ರತಿ ವರ್ಷವೂ ಕೂಡ ಬಿಡದೇ ನಾವು ಆಚರಣೆ ಮಾಡ್ಕೊಂಡು ಬರ್ತಿದ್ವಿ. ಆದರೆ ಈಗಿನ ಯುವಕರ ಒಂದು ಯೋಚನೆಯನ್ನು ನೋಡಿದಾಗ ಅವರ ಯೋಚನೆ ಬಹಳ ವಿಸ್ತಾರವಾಗಿದೆ. ಅದಕ್ಕೆ ಬೆಂಬಲವೂ ಕೂಡ ನಮ್ಮಂಥ ಹಿರಿಯರು ಕೊಡಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖ ಆಗುತ್ತೆ. ಬಹಳ ಸಂತೋಷ ಆಗಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನೊಂದು ಎರಡು ಮಾತುಗಳು ಅಂತ ಹೇಳಿದ್ರೆ, ಪ್ರಾರಂಭಿಕವಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ರಚನೆ ಮಾಡಿದ್ರು, ಬಹುಶಃ ಭಾರತದಲ್ಲಿ ಈವರೆಗೆ ಅಂಥ ವ್ಯಕ್ತಿ ಯಾರೂ ಹುಟ್ಟಿಲ್ಲ, ಮುಂದೆ ಬಹುಶಃ ಹುಟ್ಟಾರೋ ಇಲ್ಲ ಗೊತ್ತಿಲ್ಲ. ಈವರೆಗೆ ಕೂಡ ಅವರಿಗೆ ಸಮಾನವಾಗಿರ್ತಕ್ಕಂಥ ವ್ಯಕ್ತಿಗಳು ಈ ದೇಶದಲ್ಲಿ ಯಾರೂ ಇಲ್ಲ. ಆದರೆ ದುರಾದೃಷ್ಟವಶಾತ್ ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸ್ತಕ್ಕಂಥ ಒಂದು ಸಂವಿಧಾನ ಏನಿದೆ, ಆ ಸಂವಿಧಾನದ ಅಡಿಯಲ್ಲಿ ಎಲ್ಲ ವರ್ಗದವರು ಕೂಡ ಇವತ್ತು ಮೀಸಲಾತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಎಲ್ಲ ವರ್ಗದವರು ಇವತ್ತು ಏನು ನಮ್ಮ ದೇಶದಲ್ಲಿರ್ತಕ್ಕಂಥ ಯಾವ ಜನಾಂಗದವರು ಕೂಡ ಮೀಸಲಾತಿಯಿಂದ ಹೊರಗಿಲ್ಲ. ಎಲ್ಲರೂ ಕೂಡ ಮೀಸಲಾತಿಯನ್ನು ಪಡ್ಕೊಂಡು ಈ ದೇಶದಲ್ಲಿ ಎಲ್ಲ ಅನುಕೂಲಗಳನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಬಂದಾಗ ಮಾತ್ರ ಅದನ್ನ ದಲಿತರು ಮಾತ್ರ, SC ST ಅವರು ಮಾತ್ರ ಆಚರಣೆಯನ್ನ ಮಾಡ್ತಕ್ಕಂಥದ್ದಾಗೋಗಿದೆ. ಇನ್ನುಳಿದ ಯಾವುದೇ ವ್ಯಕ್ತಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಾವು ನಿಲ್ತೀವಿ, ನಿಮ್ಮ ಜೊತೆಗೆ ನಾವು ಬರ್ತೀವಿ, ಈ ಸಂವಿಧಾನದಿಂದ ನಾವು ಕೂಡ ಸೌಲಭ್ಯವನ್ನು ಪಡ್ಕೊಂಡಿದ್ದೀವಿ ಅನ್ನೋರ್ ಸಂಖ್ಯೆ ಇಲ್ಲ. ಅಂದ್ರೆ ಇನ್ನೂ ಕೂಡ ಅಂಬೇಡ್ಕರ್ ಅವರನ್ನ ಒಪ್ಕೊಳತಕ್ಕಂಥ ಮನಸ್ಥಿತಿ ನಮ್ಮ ದೇಶದ ಇತರೆ ವರ್ಗದವರಿಗೆ ಬಂದಿಲ್ಲ. ಬಹುಶಃ ನಾವಿವತ್ತು ಈ ಒಂದು ಅಭೂತವಾಗಿರ್ತಕ್ಕಂಥ ಮೆರವಣಿಗೆಯನ್ನ ನಾವು ಹೋದ್ವಿ.
ಎಲ್ಲ ಜನಗಳು ಕೂಡ ಇದ್ರು, ನೋಡಿದ್ರು, ಆದ್ರೆ ಒಬ್ಬರಾದ್ರೂ ನಮ್ಮ ಅಂಬೇಡ್ಕರ್ ಒಂದು ಮೆರವಣಿಗೆಯಲ್ಲಿ ಬಂದು ಸೇರ್ಕೊಂಡು ನಾಲ್ಕು ಹೆಜ್ಜೆ ಹಾಕೊಳ್ಳೋಣ, ಈ ಮಹಾತ್ಮನಿಂದ ನಾವು ಸಂವಿಧಾನದಿಂದ ನಾವು ಸೌಲಭ್ಯವನ್ನು ಪಡ್ಕೊಂಡಿದ್ದೀವಿ, ಅದರ ಋಣವನ್ನು ಸ್ವಲ್ಪನಾರು ತೀರ್ಸೋ ಒಂದು ಪ್ರಯತ್ನವನ್ನು ಮಾಡೋಣ ಅನ್ನೋ ಮನೋಭಾವ ಯಾರಿಗೂ ಕೂಡ ಬಂದಿಲ್ಲ. ಬಹುಶಃ ಇದನ್ನ ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕಾಗತ್ತೆ. ಮುಂದೆ ಇಂಥ ದಿನಗಳು ಬಂದಾಗ ನೀವು ಕೂಡ ಇಂಥ ಒಂದು ಸಮಾರಂಭದಲ್ಲಿ ಭಾಗಿಯಾಗೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಹಬ್ಬವಾಗಿ ಆಚರಣೆ ಮಾಡಲಿಕ್ಕೆ ಸಹಕಾರವನ್ನು ಕೊಡಬೇಕಾಗತ್ತೆ ಅಂತ ಹೇಳ್ತಕ್ಕಂಥದ್ದನ್ನು ಮಾಡಬೇಕಾಗತ್ತೆ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಅಕ್ಷಯ್ ಮಾತನಾಡಿ, ಈ ದೇಶದಲ್ಲಿ ಮನುಷ್ಯ ಮನುಷ್ಯನಾಗಿ ಬದುಕುತ್ತಿದ್ದಾನೆಂದರೆ ಅದಕ್ಕೆ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನವೇ ಕಾರಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೀಮಸೇನ್ ಅಧ್ಯಕ್ಷರಾದ ವಿಕಾಸ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು ಹಾಗೂ ದಲಿತ ಸಂಘರ್ಷ ಸಮಿತಿಯ ಉಪಾಧ್ಯಕ್ಷರಾದ ನಾಗರಾಜ್, ಬಗರಕುಂ ಕಮಿಟಿ ಸದಸ್ಯರಾದ ರವಿಕುಮಾರ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ರೂಪಲತಾ, ಹಿರೇಬಿಲಗುಂಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ Prashanth, police sub inspector Yuvaraj Kambali, ವಕೀಲರಾದ ವಾಸು, ಆರುಂಡಿ ಶ್ರೀನಿವಾಸ್, ಸುಬ್ರಹ್ಮಣ್ಯ, ಲಿಂಗರಾಜು ಗೇರ್ಬಿಸು, ಕೆಎಸ್ಎಫ್ಸಿಯ ನಾಗರಾಜ್, ಪ್ರೀತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.